ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ನಮ್ಮ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಕುಂಭರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಆಗುವ ಫಲಾಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಏಪ್ರಿಲ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ವಿಶೇಷವಾಗಿ ಉದ್ಯೋಗದಲ್ಲಿ ಪ್ರಗತಿಯನ್ನು ಕಾಣುವಂಥ ಯೋಗ. ಏನು ಉದ್ಯೋಗ ಮಾಡ್ತಾ ಇದ್ದರೆ ಅದರಲ್ಲಿ ವಿಶೇಷವಾದ ಹೆಸರು, ಕೀರ್ತಿ, ಗೌರವ ಸಂಪಾದನೆ ಆಗ್ತದೆ ಮತ್ತು ಬಡ್ತಿಗಳಾಗುವಂತಹ ಚಾನ್ಸಸ್ ಬಹಳ ಚೆನ್ನಾಗಿದೆ ಕುಂಭರಾಶಿಯವರಿಗೆ. ಮತ್ತು ಈ ತಿಂಗಳ ಸ್ವಲ್ಪ ಕಂಕಣ ಭಾಗ್ಯಗಳು ಸುಲಭವಾಗಿ ಕೂಡಿ ಬರುವಂಥ ಚಾನ್ಸ್ ಚೆನ್ನಾಗಿದೆ. ಯಾರಿಗೆ ಮದುವೆ ವಿಚಾರ ಮಾಡ್ತೀರಿ ಅಂಥವ್ರು ವಧುವರರು ಪ್ರಯತ್ನ ಮಾಡಿರಿ, ಬಹಳ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಉದ್ಯೋಗದಲ್ಲಿ ನಿಮಗೆ ಮೇಲು ಸಂಪಾದನೆ ಆಗುವಂಥ ಚಾನ್ಸಸ್ ಜಾಸ್ತಿ. ಸೊ ಹಾಗಾಗಿ ಸ್ವಲ್ಪ ಕೆಲಸದಲ್ಲಿ ಉದ್ಯೋಗದಲ್ಲಿ ಹೆಚ್ಚು ಗಮನ ಕೊಡಿರಿ. ಸರ್ಕಾರ ಸಂಬಳನೂ ಬರ್ತದೆ, ಮೇಲೆ ದುಡ್ಡು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಕೆಲವು ವ್ಯವಹಾರಗಳಲ್ಲಿ ಸ್ವಲ್ಪ ಅಪಾಯಗಳಾಗ್ತದೆ, ಸ್ವಲ್ಪ ಜಗಳ ಆಗ್ಬಿಡ್ತದೆ. ಬಿಸ್ನೆಸ್ ಮಾಡುವಂತ ಹೇಳ್ತೀನಿ ಮುಖ್ಯವಾಗಿ ವ್ಯಾಪಾರಸ್ಥರು ಸ್ವಲ್ಪ ಕೆಲಸ ಮಾಡಬೇಕಾದ್ರೆ ವ್ಯವಹಾರ ನೋಡ್ಕೊಂಡು ಕೆಲಸ ಮಾಡಿ. ಸಣ್ಣ ಸಣ್ಣ ಮಾತುಗಳಲ್ಲಿ ಜಗಳ ಮಾಡ್ಕೊಳ್ಳೋಕೆ ಹೋಗಬೇಡಿ ಕಸ್ಟಮರ್ ಹತ್ರಕ್ಕೆ, ಯಾಕೆಂದ್ರೆ ದೊಡ್ಡ ದೊಡ್ಡ ಜಗಳ ಮಾಡ್ಕೊಂಬಿಡ್ತೀರಿ, ವ್ಯಾಪಾರ ವ್ಯವಹಾರ ಕೆಡಿಸ್ಕೊಂಡ್ಬಿಡ್ತೀರಿ. ಹಾಗಾಗಿ ವ್ಯಾಪಾರ ವ್ಯವಹಾರ ಮಾಡುವಂತಹವರು ಸ್ವಲ್ಪ ನಿಧಾನವಾಗಿ ಮಾತಾಡಿ ಕೆಲಸ ಕಾರ್ಯವನ್ನು ಮಾಡಿಕೊಳ್ಳಿ. ಮತ್ತು ವಿಚೇ ವಿಶೇಷವಾಗಿ ವಿಪರೀತ ಖರ್ಚುಗಳಾಗುವಂಥ ಚಾನ್ಸಸ್ಸು ಕುಂಭರಾಶಿಯವರಿಗೆ. ದುಡ್ಡು ಬರ್ತದೆ, ಹಾಗೆ ಖರ್ಚು ಸಹ ಹಾಗೆ ಇರ್ತದೆ. ಮತ್ತು ವ್ಯವಹಾರಗಳಲ್ಲಿ ಏನು ಮಾಡ್ಕೊಂಡ್ಬಿಡ್ತೀರಿ, ಮಾತು ಕೊಟ್ಬಿಡ್ತೀರಿ, ಸಿಗಾಕೊಂಡ್ಬಿಡ್ತೀರಿ, ಸಿಕ್ಕುಗಳು ಜಾಸ್ತಿ ಆಗಿಬಿಡ್ತದೆ. ಹಾಗಾಗಿ ಮಾತು ಕೊಡಬೇಕಾದ್ರೆ ನೋಡಿಕೊಂಡು ಕೆಲಸ ಕಾರ್ಯ ಬಿಸ್ನೆಸ್ ಮಾಡುವಂಥ ಮೇನ್ ಹೇಳ್ತಾರೆ, ಸಿಕ್ಕುಗಳು ಜಾಸ್ತಿ ಆಗಿಬಿಡ್ತದೆ ನಿಮ್ಮ ವ್ಯವಹಾರಗಳಲ್ಲಿ. ಹಾಗಾಗಿ ಸಿಕ್ಕುಗಳು ಆಗದಾಗಿ ನೋಡ್ಕೋಬೇಕು. ಮತ್ತು ಯಾವುದೇ ವಿಚಾರವನ್ನು ದುಡುಕಬೇಡಿ, ದುಡುಕಿ ತೊಂದರೆ ಮಾಡ್ಕೊಂಬಿಡ್ತೀರಿ, ಎಚ್ಚರ ಇರಬೇಕು ನಿಮಗೆ. ಏನೇ ಬಿಸ್ನೆಸ್ ಮಾಡಿ ಯಾವುದೇ ವ್ಯವಹಾರ ಮಾಡ್ತಾ ದುಡುಕಕ್ಕೆ ಮಾತ್ರ ಹೋಗಬೇಡಿ, ಒಂದಿನ ಯೋಚನೆ ಮಾಡಿ ಮುಂದುವರಿ, ಭಾಳ ಅನುಕೂಲ ಆಗ್ತದೆ. ಕುಟುಂಬದಲ್ಲಿ ಏನೇ ಎಲ್ಲರಿಂದಲೂ ಕೀರ್ತಿ ಗೌರವ ಪ್ರಾರಂಭ ಸಿಗ್ತದೆ ನಿಮಗೆ. ನಿಮ್ಮ ಕುಟುಂಬದಲ್ಲಿ ಏನಿರ್ತೀರಿ ಬಂಧುಗಳಲ್ಲಿ ಒಳ್ಳೆಯ ಹೆಸರು ಯಶಸ್ಸು ಸಿಗ್ತದೆ. ಮತ್ತು ತೀರ್ಥಯಾತ್ರೆಗೆ ಹೋಗಿ ದೇವರ ದರ್ಶನ ಮಾಡುವಂತಹ ಯೋಗ ಚೆನ್ನಾಗಿದೆ, ಅದು ಹೋಗಿ ಬನ್ನಿ, ಇದು ವಿಶೇಷ. ಹೇಗೆ ದೇವರು ನಮ್ಗೆ ಅನುಕೂಲ ಮಾಡಿಕೊಡ್ತಾನೆ, ಭಗವಂತ ಕರೆಸ್ಕೊತಾನೆ ಅನ್ನೋದು ವಿಶೇಷ, ದೇವರ ಅನುಗ್ರಹ ಆಗಿದೆ ಅಂತ ಅರ್ಥ. ತೀರ್ಥಯಾತ್ರೆಗೆ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಪ್ರಯತ್ನ ಅಲ್ಲ, ಅದು ಭಗವಂತನ ಅನುಗ್ರಹದಿಂದ ಕರೆಸ್ಕೊತಾನೆ. ಹಾಗಾಗಿ ಅಂಥ ಕೆಲಸಕ್ಕೆ ಹೋಗಿ ಬಂದರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರವಾಗ್ತದೆ. ಗುರುಗಳಿಗೆ, ನ್ಯಾಯಾಧೀಶರಿಗೆ, ಪ್ರಕಾಶರಿಗೆ, ಒಳ್ಳೆ ಧರ್ಮದ ಆಚರಣೆ ಮಾಡುವಂಥವ್ರಿಗೆ ಶುಭಫಲ ಪ್ರಾಪ್ತದೆ. ಯಾರು ಗುರುಗಳಿರ್ತೀರಿ ಆ ಗುರುಗಳಿಗೆ, ನ್ಯಾಯಾಧೀಶರಿಗೆ, ಪ್ರಕಾಶರಿಗೆ, ಧರ್ಮದ ಆಚರಣೆ ಮಾಡುವಂತಹವ್ರಿಗೆ ಶುಭ ಫಲ ಪ್ರಾಪ್ತಿ ಆಗ್ತದೆ ಈ ಕೆಲಸ ಮಾಡೋರಿಗೆ. ವ್ಯಾಪಾರ ವ್ಯವಹಾರಗಳಿಂದ ಹಾಗೂ ಅನೇಕ ಕಡೆಗಳಿಂದ ಸ್ವಲ್ಪ ಧನಯೋಗ ಆಗುವಂಥ ಚಾನ್ಸಸ್ ಚೆನ್ನಾಗಿದೆ. ನಿಮಗೆ ವ್ಯಾಪಾರಕ್ಕೆ ಏನು ಬೇಕೋ ವ್ಯವಹಾರಕ್ಕೆ ಏನು ಬೇಕೋ ಮಾತ್ರ ಮುಂದುವರಿ, ಲಾಭ ಇದ್ದರೆ ಕೆಲಸ ಕಾರ್ಯ ಮುಂದುವರಿ, ಸುಮ್ಮನೆ ನಷ್ಟ ಮಾಡ್ಕೊಳ್ಳೋ ಮಾತ್ರ ಹೋಗಬೇಡಿ, ಜಗಳ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಉತ್ತಮ ಸ್ನೇಹಿತರ ಸಂಘ ಸಿಗುತ್ತೆ ಈ ತಿಂಗಳಲ್ಲಿ ನಿಮಗೆ. ಒಳ್ಳೊಳ್ಳೆ ಸ್ನೇಹಿತರು ಸಿಗ್ತಾರೆ, ಅದನ್ನು ಸರಿಯಾಗಿ ಯುಟಿಲೈಸ್ ಮಾಡಿಕೊಂಡ್ರೆ ಭಾಳ ಅನುಕೂಲ ಆಗುತ್ತದೆ. ಸ್ವಲ್ಪ ಈ ತಿಂಗಳಲ್ಲಿ ಏನಾಗುತ್ತೆ ನಿಮಗೆ ಅಂದರೆ ಸ್ವಲ್ಪ ಸಂಗೀತದ ಮೇಲೆ ಹೆಚ್ಚು ಆಸಕ್ತಿ ಬರ್ತದೆ, ಸಂಗೀತ ಕೇಳಬೇಕು ಅಂತ, ಅದು ಮಾಡಿ ಭಾಳ ಒಳ್ಳೆಯದು. ಮತ್ತು ಉತ್ತಮ ಬುದ್ಧಿವಂತಿಕೆ, ಬುದ್ಧಿ ಭಾಳ ಚೆನ್ನಾಗಿ ಕೊಡ್ತದೆ ನಿಮ್ಮ ಕುಂಭರಾಶಿಯವರಿಗೆ ಈ ತಿಂಗಳಲ್ಲಿ. ಆ ಬುದ್ಧಿಯ ಅನುಗ್ರಹದಿಂದ ವಿಶೇಷವಾದ ಕೆಲಸ ಮಾಡ್ಕೋಬೋದು. ಮತ್ತು ವಿಶೇಷವಾದ ಉತ್ತಮ ಭೋಜನಗಳು ಪ್ರಾಪ್ತವಾದ ಊಟಗಳು ಸಿಗ್ತಕ್ಕಂಥದ್ದು. ನಾನಾ ಕಡೆ ಫಂಕ್ಷನ್ಗೆ ಹೋಗಬೇಕಾಗ್ತದೆ, ಊಟಗಳು ಮಾಡಬೇಕಾಗ್ತದೆ, ಮಾಡಿ ಬನ್ನಿ, ಯಾವುದೇ ಕಾರಣಕ್ಕೂ ತೊಂದರೆಗಳಾಗೋದಿಲ್ಲ. ಹಾಗೂ ನೀವು ಈ ಜೀ ಈ ತಿಂಗಳಲ್ಲಿ ವಿಲಾಸ ಜೀವನ, ಯಾವುದೇ ಕಷ್ಟವಿಲ್ಲದೆ ಸುಖವಾಗಿ ಜೀವನ ಮಾಡಿಕೊಂಡು ನಿಮ್ಮ ಹ್ಯಾಪಿನೆಸ್, ಟೂರ್ ಹೋಗಿ ಬರ್ತಕ್ಕಂತಹದ್ದು, ವಿ ಐ ಪಿ ನೋಡುವಂತಹದ್ದು, ಪ್ರವಾಸ ಮಾಡುವಂತಹದ್ದು, ತೀರ್ಥಯಾತ್ರೆ ಮಾಡುವಂತಹದ್ದು, ಮನೆಯಲ್ಲಿ ಶುಭ ಕಾರ್ಯ ಮಾಡುವಂಥ ಇವೆಲ್ಲ ಭಾಳ ಯೋಗ ಚೆನ್ನಾಗಿ ಕೊಟ್ಟಿದ್ದಾನೆ. ವಿಲಾಸಿ ಅಂತ ಹೇಳಿದ್ವಿ ಅದಕ್ಕೆ, ವಿಲಾಸಿ ಯೋಗ ಅಂತ ಹೆಸರು. ಆ ವಿಲಾಸ ಯೋಗ ಸಿಕ್ಕಿದೆ ಈ ತಿಂಗಳಲ್ಲಿ, ಹಾಗಾಗಿ ಅದನ್ನು ನೀವು ನಡೆಸ್ಕೊಳ್ಳಿ. ಮತ್ತು ಎಲ್ಲರಿಂದಲೂ ಗೌರವ ಸಂಪಾದನೆ ಮಾಡ್ತೀರಿ. ಏ ಯಾವ ಗೌರವ ಅಂದರೆ ರಾಜ್ಯ ಪೂಜ್ಯ ಅಂತ ಹೆಸರಿಗೆ, ರಾಜರ ಥರ ಗೌರವ ಕೊಟ್ಟು ನೋಡ್ಕೊತ ನಿಮ್ಮ ತಿಂಗಳಲ್ಲಿ ಕುಂಭರಾಶಿಯವ್ರನ್ನ. ಹಾಗಾಗಿ ಆ ಯೋಗವನ್ನು ನೀವು ಉಪಯೋಗ, ರಾಜಯೋಗ ಅಂತ ಹೆಸರು, ಭಾಳ ಉಪಯೋಗಿಸ್ಕೊಳ್ರಿ, ಅನುಕೂಲ ಆಗ್ತದೆ. ಸೊ ನಿಮ್ಮ ಅಭಿವೃದ್ಧಿಗೆ ಈ ತಿಂಗಳಲ್ಲಿ ಏನು ಮಾಡಬೇಕಂದ್ರೆ ವಿಶೇಷವಾಗಿ ಸುಬ್ರಹ್ಮಣ್ಯನ ಆರಾಧನೆ ಮಾಡುವಂತಹದ್ದು. ಈ ಸುಬ್ರಹ್ಮಣ್ಯನ ಆರಾಧನೆ ಮಾಡಿದ್ರೆ ಯಾವ ಶತ್ರುಗಳು ನಿಮ್ಗೆ ಏನು ಮಾಡ್ಕೊಳ್ಳಿಕ್ಕಾಗಲ್ಲ. ಷಣ್ಮುಖ ಅಂತ ಹೆಸರು. ಸೊ ಅಂದರೆ ನೀವು ಹೆಚ್ಚು ಗಮನ ಕೊಟ್ಟು ಕೆಲಸ ಕಾರ್ಯ ಮಾಡ್ಕೊಳ್ಳಿ ಅಂತ, ಆರು ಮುಖ ಷಣ್ಮುಖಂಗೆ. ಹಾಗಾಗಿ ನಿಮ್ಮ ಕೆಲಸಗಳ ಸುತ್ತಲೂ ನೋಡ್ಕೊಂಡು ಕೆಲಸ ಕಾರ್ಯ ಮಾಡಿ. ಯಾಕೆಂದರೆ ಸುಮ್ಮ ಸುಮ್ಮನೆ ಶತ್ರು ಮಾಡ್ಕೊಳ್ಳೋಕೆ ಹೋಗಬೇಡಿ, ಸುಮ್ಮನೆ ಜಗಳ ಕದನ ಮಾಡ್ಕೊಳ್ಳೋಕೆ ಹೋಗಬೇಡಿ ಯಾರ ಹತ್ರ. ಸುಬ್ರಹ್ಮಣ್ಯನ ಆರಾಧನೆ ಮಾಡುವಂತಹದ್ದು, ತೊಗರಿ ಬೇಳೆ ದಾನ ಕೊಡುವಂತಹದ್ದು, ಕೆಂಪು ವಸ್ತ್ರ ದಾನ ಕೊಡುವಂಥದ್ದೆಲ್ಲ ಬಹಳ ಉತ್ತಮ ಫಲ. ಕುಂಭರಾಶಿಯವರು ಈ ತಿಂಗಳಲ್ಲಿ ವಿಶೇಷವಾಗಿ ಸುಬ್ರಹ್ಮಣ್ಯ ದರ್ಶನ ಮಾಡ್ಕೊಂಬನ್ನಿ, ಶುಭ ಫಲಗಳು ನಿಮಗಾಗಿ ಕಾಯ್ತಾ ಇರ್ತದೆ, ನಿಮಗಾಗಿ ಅನುಕೂಲ ಮಾಡಿಕೊಡ್ತದೆ. ನೀವು ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲ ಶುಭವಾಗ್ತದೆ. ನಮಸ್ಕಾರ.